ಹಾಯ್ ಹಲೋ ನಮಸ್ತೆ, ನಾನು ಗಂಗಾ ಮಾತಾಡ್ತಾ ಇದ್ದೀನಿ. ಶುಕ್ರವಾರ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮನೆಯಲ್ಲಿ ಅಕ್ಕಿ ಹಸಿಟ್ಟು ಖಾಲಿಯಾಗಿತ್ತು, ಅದಕ್ಕೇ ಅಕ್ಕಿ ಎಲ್ಲ ತೊಳೆದು ಒಣಗಾಕೋತಾ ಇದ್ದೇನೆ. ಇನ್ನು ಅಕ್ಕಿ ಹಸಿಟ್ಟು ಮನೇಲಿ ಇಲ್ಲ ಅಂತಂದರೆ ಏನೋ ಒಂದು ಮಿಸ್ ಅನಿಸ್ತಾ ಇರುತ್ತೆ. ಯಾಕಂದರೆ ನಮ್ಮ ಮನೇಲಿ ಜಾಸ್ತಿ ಅಕ್ಕಿ ರೊಟ್ಟಿ, ಅಕ್ಕಿ ದೋಸೆ ಎಲ್ಲ ಜಾಸ್ತಿ ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರ. ಇನ್ನು ರಾತ್ರಿ ಊಟಕ್ಕೆ ಬಿಸಿ ಮುದ್ದೆ ಮಾಡಿಕೊಂಡು ಸೊಪ್ಪಿನ ಸಾರು ಮಾಡಿದ್ದೆ. ಸೊಪ್ಪಿನ ಸಾರು ಆಲ್ರೆಡಿ ಪುಂಡೆ ಸೊಪ್ಪು ಶೇರ್ ಮಾಡಿದ್ದೀನಲ್ವ, ಸೇಮ್ ಅದೇ ಥರ ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ಏನು ಬ್ಲಾ ವಿಡಿಯೋ ಏನು ಮಾಡ್ಕೊಂಡಿಲ್ಲ. ಈ ಕಡೆ ನೋಡಿ ನಮ್ಮ ಚೆರಿ ನಾನು ಮುದ್ದೆ ಮಾಡ್ತಾಯಿದ್ರೆ ಹಾಟ್ ಬಾಕ್ಸ್ ತೆಗೆದು ಕೊಡ್ತಿದ್ದಾನೆ. ಅವನು ಸಣ್ಣ ಪುಟ್ಟ ಎಲ್ಲ ಎಲ್ಪ್ ಮಾಡ್ತಾ ಇರ್ತಾನೆ ನನಗೆ ಅಡುಗೆ ಮನೇಲಿ ಕೂತ್ಕೊಂಡು, ಹಾಗೆ ಕೆಲಸನೂ ಕೊಡ್ತಾನೆ. ಇನ್ನು ರಾತ್ರಿ ಊಟ ಎಲ್ಲ ಮಾಡಿಕೊಂಡು ನಮ್ಮ ಮನೆಯವರು ಮಾರ್ಕೆಟಿಂದ ತರಕಾರಿ ಎಲ್ಲ ತೊಗೊಂಬಂದಿದ್ರು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಸಪ್ರೇಟ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಅದನ್ನು ತೊಳೆದು ಸ್ವಲ್ಪ ನೆನೆಸಿಟ್ಟಿದ್ದೆ. ಈ ಕಡೆ ಬಟಾಣಿ ಎಲ್ಲ ತಂದಿದ್ರಲ್ವ, ಅದನ್ನು ಸುಲಿದು ಎಲ್ಲ ಎತ್ತಿಟ್ಕೊಂಡೆ. ಈ ಕಡೆ ತರಕಾರಿ ಎಲ್ಲ ತೊಳ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ತರಕಾರಿ ಎಲ್ಲ ತೊಳ್ಕೊಂಡು ಸ್ವಲ್ಪ ಒಳ ಹಾಗೆ ಹಾಗೇ ಬಟ್ಟೆ ಮೇಲೆ ಹಾಕಿದ್ದೀನಿ, ಬೆಳಿಗ್ಗೆ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಆಮೇಲೆ ಮತ್ತೆ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪುದೀನ ಕೊತ್ತಂಬರಿ ಒಂದೊಂದು ಇಡೀ ತೊಗೊಂಡಿದ್ದೀನಿ. ಪುದೀನ ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಒಂದು ಏಳರಿಂದ ಎಂಟು ತೊಗೊಂಡಿದ್ದೀನಿ. ಆಮೇಲೆ ಎರಡೇ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮುಂಚೆನೇ ರುಬ್ಬಿಟ್ಕೊಂಡಿದ್ದೆ. ಯಾವಾಗಲೂ ನಾನು ತಿಂಡಿಗೆ ಬೇಗ ಮಾಡಬೇಕಲ್ಲ ಅಂದ್ಬಿಟ್ಟು ರುಬ್ಬಿಟ್ಕೊಂಡಿರ್ತೀನಿ, ಅದನ್ನೇ ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಇಷ್ಟನ್ನು ರುಬ್ಕೊಂಡಿದ್ದೀನಿ. ಈ ಕಡೆ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಪಲಾವ್ ಸಾಮಾನೆಲ್ಲ, ಎಣ್ಣೆ ಬಿಸಿ ಆದಮೇಲೆ ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ರೋಸ್ಟ್ ಆದಮೇಲೆ ರುಬ್ಬಿಟ್ಕೊಂಡಿದ್ನಲ್ವ ಮಸಾಲೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡಾದ್ಮೇಲೆ ತರಕಾರಿ ಹಚ್ಚಿಟ್ಕೊಂಡಿದ್ದೆ.
ಕ್ಯಾರೆಟು, ಹುರುಳಿಕಾಯಿ, ನೌಕೋಲು, ಬಟಾಣಿ ಎಲ್ಲ ಹಚ್ಚಿಟ್ಕೊಂಡಿದ್ದೆ ರಾತ್ರಿಯೇ. ಇಲ್ಲಾಂದರೆ ಬೆಳಗ್ಗೆ ಲೇಟಾಗುತ್ತೆ ಎಲ್ಲ ಹಚ್ಕೊಂಡು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕೃತಿಕಂಗೆ ಏಳುವರೆಗೆ ರೆಡಿ ಆಗಬೇಕು ಸ್ಕೂಲ್ಗೆ, ಅದಕ್ಕೋಸ್ಕರನೇ ಅಂತ ಎಂಟು ಗಂಟೆಗೆಲ್ಲ ವ್ಯಾನ್ ಬಂದುಬಿಡುತ್ತೆ. ಅದಕ್ಕೆ ಬೇಗ ಮಾಡೋಣ ಅಂದ್ಕೊಂಡು ಎಲ್ಲ ಹಾಕ್ಕೊಂಡು ನೋಡಿ, ಹುರುಳಿಕಾಯಿ ಎಲ್ಲ ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ತರಕಾರಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ನಾಲ್ಕೂವರೆ ನಾಲ್ಕು ಗ್ಲಾಸು ನೀರು ಹಾಕ್ಕೊತಾ ಇದ್ದೀನಿ. ನಾಲ್ಕು ಗ್ಲಾಸು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಕಾಯ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಕುದಿಯೋವರೆಗೂ ಕಾಯಬೇಕು. ಆಮೇಲೆ ತೊಳೆದಿರೋ ಅಕ್ಕಿ ಹಾಕ್ಕೊಂಡು ತೊಳೆದಿರೋ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಅದನ್ನೇನು ನಾನು ಕುಕ್ಕರ್ ಮುಚ್ಚಳ ಏನೂ ಮುಚ್ತಾ ಇಲ್ಲ, ಯಾಕಂದರೆ ನಾನು ಕುಕ್ಕರ್ ಮುಚ್ಚಳ ಏನು ಮುಚ್ಚಲ್ಲ, ಹಾಗೆ ಬೇಯಿಸ್ಕೊತೀನಿ. ವಿಸಿಲೇನು ಕೂಗಿಸ್ಕೊಳಲ್ಲ, ಸುಮ್ಮನೆ ಅದು ದಮ್ ಕಟ್ಟೋಕ್ಕೆ ಅಂತ ಕುಕ್ಕರ್ ಮುಚ್ಚಳ ಮುಚ್ಚಿದ್ದೆ. ನೋಡಿ, ಪಲಾವೆಲ್ಲ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೀನ್ ಕಲರ್, ತುಂಬಾ ರುಚಿಯಾಗಿತ್ತು. ನನ್ನ ಮಗಳಿಗೂ ಸ್ಕೂಲಿಗೆ ಟೈಮ್ ಆಗಿತ್ತು ಅಂತ ಅಂದ್ಬಿಟ್ಟು ಅವಳು ಅವಳು ತಿಂತಾಯಿದ್ದಾಳೆ. ಹಾಗೆ ನಮ್ಮ ಚೆರಿನೂ ನೋಡ್ತಾ ಇದ್ದಾನೆ. ನಮ್ಮ ಚೆರಿನೂ ಅವನಿಗೆ ತಿಂತಾಯಿದ್ದ ಸ್ವಲ್ಪ. ಅವನು ಕರೆಕ್ಟಾಗಿ ಏಳು ಏಳು ಹೋಗೋ ಅಷ್ಟರಲ್ಲಿ ಎದ್ಬಿಡ್ತಾಳೆ ಎಂಟೂವರೆಗೆಲ್ಲನೂ. ನೋಡಿ, ಬಿಸಿ ಬಿಸಿ ತಿಂದ್ಕೊಂಡು ನನ್ನ ಮಗಳು ಚೆನ್ನಾಗಿದೆ ಅಮ್ಮ ಅಂತ ಅಂದು ಖುಷಿ ಆಯಿತು. ಸ್ವಲ್ಪ ತಿಂದೋದ್ರೇ ಅಲ್ವಾ ಖುಷಿ ಮಕ್ಕಳು, ಇಲ್ಲಾಂದರೆ ಬೇಜಾರಾಗ್ತಾ ಇರುತ್ತೆ ತಿಂದಿಲ್ಲ ಅಂತ ಅಂದ್ಬಿಟ್ಟು. ಹಾಗೆ ನಾನು ಚೆರಿನೂ ಆಟ ಆಡಿಕೊಂಡು ಅವ್ರ ಅಕ್ಕನ ಜೊತೆ, ಅವನಿಗೆ ಬಟಾಣಿ ಅಂದರೆ ಇಷ್ಟ, ನನ್ನ ಮಗಳು ಬಟಾಣಿನೇ ಹಾಕ್ಕೊಂಡು ತಿನ್ನಿಸ್ತಾ ಇದ್ದಾಳೆ. ಹಾಗೆ ಈ ಕಡೆ ಚೆರಿ ಮತ್ತೆ ಊಟ ಮಾಡಲಿಲ್ಲ, ತಿಂಡಿ ಖಾರ ಇತ್ತು ಅಂತ. ನೋಡಿ, ಇದು ಮೀಶೋದಲ್ಲಿ ಬುಕ್ ಮಾಡಿದ್ದೆ ತರಕಾರಿ ಸ್ಟೀಮ್ ಮಾಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ. ಹೇಗೆ ಬರುತ್ತೋ ಅಂದ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಅವನಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ತರಕಾರಿ ಸ್ಟೀಮ್ ಮಾಡಿಕೊಟ್ಟಿದ್ದೆ. ಇವತ್ತು ಇದರಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು, ನೋಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ತರಕಾರಿ, ಕ್ಯಾರೆಟು, ಹುರುಳಿಕಾಯಿ ಮತ್ತು ನೌಕೋಲು, ಬಟಾಣಿ ಇಷ್ಟನ್ನು ಉದ್ದುದ್ದಕ್ಕೆಲ್ಲ ಹಚ್ಕೊಂಡು ಸಣ್ಣಕ್ಕೆ ಹಾಕಿದ್ದೆ. ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಬೆಂದಿತ್ತು ಕೂಡ. ನಾನು ಅದು ಎಷ್ಟು ಬೇಕೋ ಅಷ್ಟು ಮುಚ್ಕೋಬೋದು, ತೆರ್ಕೋಬೋದು. ತುಂಬಾ ಚೆನ್ನಾಗಿದೆ ಅದು, ನನಗೆ ತುಂಬಾ ಇಷ್ಟ ಆಯಿತು. ಈ ಕಡೆ ಬಿಸಿನೀರು ಇಟ್ಟಿದ್ದೆ ನೋಡಿ, ಈ ಥರ ಬೇಕಾದರೆ ಕ್ಲೋಸ್ ಮಾಡ್ಕೋಬೋದು, ಇಲ್ಲಾಂದರೆ ಓಪನ್ ಮಾಡ್ಕೋಬೋದು. ಯಾವ ಥರ ಯಾವ ಥರ ಬೇಕಾದರೂ ಇಟ್ಕೋಬೋದು ತರಕಾರಿನ. ನಾನು ಇದೇ ಥರ ಕ್ಲೋಸ್ ಮಾಡಿ ಅದನ್ನು ಇಟ್ಟೆ, ತುಂಬಾ ಚೆನ್ನಾಗಿ ಬಂದಿತ್ತು. ಇಲ್ಲಾಂದರೆ ಏನಾದರೂ ಆ ಬಟ್ಲು ಥರ ಅಗಲಕ್ಕೆ ನೋಡಿ ಈ ಥರ ಮಾಡ್ಕೋತೀವಿ ಅಂತಂದರೆ ಮಾಡ್ಕೋಬೋದು. ನಾನೇನು ಮಾಡಿದೆ, ಈ ಥರ ಕ್ಲೋಸ್ ಮಾಡಿ ನಾನು ತರಕಾರಿ ಸ್ವಲ್ಪ ಕಮ್ಮಿನೇ ಇದ್ದಿದ್ದಕ್ಕೆ ಅದನ್ನು ಕ್ಲೋಸ್ ಮಾಡಿಬಿಟ್ಟು ಸ್ಟೀಮ್ ಮಾಡಿದೆ. ಸ್ಟೀಮ್ ಮಾಡಿದೆ ಎಲ್ಲ ಆದಮೇಲೆ ನೋಡಿ ಈ ಥರ ಅದು ತೆಗಿಯೋಕ್ಕೂ ಏನೂ ರಿಸ್ಕ್ ಆಗೋಲ್ಲ, ಸುಮ್ಮನೆ ಸ್ಪೂನಲ್ಲಿ ಹಿಂಗೆ ಅಂದೆ ಹಂಗೆ ಓಪನ್ ಆಗೋಯ್ತದು. ನೋಡಿ ನಮ್ಮ ಚೆರಿ ನೋಡಿ ಎಷ್ಟು ಇಷ್ಟಪಟ್ಟು ತಿಂತಿದ್ದಾನೆ ತರಕಾರಿ ಎಲ್ಲ, ಅವ್ನಿಗೆ ಇಷ್ಟ ತಿಂತಾನೆ. ಆದರೆ ಖಾರ ಅಂದರೆ ಅವನು ತಿನ್ನೋದೇ ಇಲ್ಲ. ಖಾರ ಅಭ್ಯಾಸ ಮಾಡಿದ್ದೀನಿ, ಆದರೆ ಇವಾಗ ಅವನಿಗೆ ಸ್ವಲ್ಪ ಬುದ್ಧಿ ಬಂದಾಗಿಂದ ಖಾರ ತಿಂತಾಯಿಲ್ಲ. ಮುಂಚೆ ಎಲ್ಲ ಖಾರ ಕಿಚಡಿ ಎಲ್ಲ ಮಾಡಿದಾಗ ತುಂಬಾ ಇಷ್ಟಪಟ್ಟು ತಿಂತಿದ್ದ. ಇವಾಗೇನೋ ತುಂಬ ಸಪ್ಪೆ ತಿಂತಿದ್ದಾನೆ, ಅದು ಯಾಕೆ ಅಂತ ಗೊತ್ತಿಲ್ಲ ನನಗೆ.
ನೋಡಿ, ಅದಕ್ಕೆ ಅವನು ಏನು ಇಷ್ಟಪಡ್ತಾನೆ ಅದೇ ಥರ ಮಾಡಿಕೊಡೋಣ ಅಂತಂದ್ಬಿಟ್ಟು ಅದೇ ಥರ ಮಾಡಿಕೊಟ್ಟಿದ್ದೀನಿ. ಇನ್ನು ಸಂಜೆ ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ರೆಡಿ ಮಾಡಿಕೊಂಡು, ದೇವ್ರ ಸಾಮಾನು ತೊಳೆದಿರಲಿಲ್ಲ, ಅದಕ್ಕೆ ಒಂದೇ ಸಲ ಶನಿವಾರ ಸಾಯಂಕಾಲ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಇವತ್ತಿನ ಬ್ಲಾಗ್ ಇಷ್ಟೇ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಸರಿ ಹಾಗೆ ಮಾತಾಡಿಕೊಂಡು ಸ್ವಲ್ಪ ಕೂತಿದ್ದು. ಹಾಗೆ ರಾತ್ರಿ ಊಟಕ್ಕೆ ಟೊಮೊಟೊ ಚಟ್ನಿ ಮಾಡಿಕೊಂಡು ಮುದ್ದೆ ಮಾಡ್ಕೊಂಡಿದ್ದೆ. ಅದೇನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.